ಬಿಡಿ, ಲೈಬ್ರರಿ ಒಳಗಡೆ ಹೋಗಿ ಮಾತಾಡ್ತೀನಿ. ಬನ್ನಿ ಹೋಗೋಣ, ಅಲ್ಲೇ ಮಾತಾಡೋಣ.
ಇದು ಎಕ್ಸಾಮ್ ಆಗಿದೆ ಅಲ್ಲ, ಇದು ಎಕ್ಸಾಮ್ ಆಗಿದೆ.
ಇಲ್ಲಿ ಬೇಡ ಬಿಡಿ, ಗ್ರೌಂಡ್ ಒಳಗಡೆ ಬೇಡ ಅಂದ್ರೆ ಲೈಬ್ರರಿ ನೋಡಿ ಸರ್, ಇಲ್ಲಿ ಬಿಟ್ಬಿಡಿ ಆಯ್ತು, ನಾನು ಲೈಬ್ರರಿ ಒಳಗಡೆ ಹೋಗಿ ಮಾತಾಡ್ತೀನಿ.
ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕರ್ಫ್ಯೂ ಇದೆ. ಇದು ಸರೌಂಡಿಂಗ್ ಅಲ್ಲಿ ಎಲ್ಲ ಕಡೆ
ಆಯ್ತು ಬಿಡಿ, ಮಾತಾಡೋದೇ ಇಲ್ಲ, ಹೋಗ್ಲಿ. ಯಾಕೆ ಸುಮ್ಮನೆ ಹಿಂಗ್ ಮಾಡ್ತೀರಾ? ಎಲ್ಲದಕ್ಕೂ ಬಂದು ಒಂದು ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ತಗೊಳಲ್ಲ ನೀವು. ಕಂಪ್ಲೇಂಟ್ ಕೊಡ್ತಾ ಇದೀನಿ ಜನರಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಮೂರ್ ದಿನದಿಂದ, ಗೊತ್ತಾಯ್ತಾ?
ನೋಡಪ್ಪ ಇಲ್ಲಿ ಬ್ರದರ್, ಕೇಳಿಲಿ.
ರಾತ್ರಿ ಎರಡು ಗಂಟೆ ತನಕ ಸ್ಟೇಷನ್ ಅಲ್ಲಿ ಇದೀನಿ.
ಇದಕ್ಕೆ ಇದಕ್ಕೆ ನಾ ಹೇಳ್ತೀನಿ ಏನ್ ಮಾಡ್ಬೇಕು, ಹೇಳ್ತೀನಿ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಹೇಳ್ತೀನಿ.
ಕಂಪ್ಲೇಂಟ್ ತಗೊಂಬಂದೈತಲ್ಲ, ಅದಕ್ಕೆ ಮಾತಾಡಿ ಸರ್, ಈಗ ಹೋಗ್ಲಿ, ಅದಕ್ಕೆ ಮಾತಾಡಿ ಹೋಗ್ಲಿ. ನೀವು ಸುಮ್ಮನೆ ಇಲ್ಲಿ ಬಂದಿದ ತಕ್ಷಣ ಸುಮ್ಮನೆ ಇದ್ ಮಾಡ್ಕೊಂಡು ಹೋಗ್ಬಿಟ್ಟು ನಾನು ಹೇಳ್ತೀನಿ ಬಿಡಿ, ಆಯ್ತು, ಇಲ್ಲಿ ಮಾಡೋದೇ ಇಲ್ಲ ಬಿಡಿ ಸರ್, ಹೋಗ್ಲಿ ಸರ್.
ಜೋರ ಮಾತಾಡ, ಕಾನೂನಿಗೆ ತೊಂದರೆ ಆಗುತ್ತೆ, ಬೇರೆಯವ್ರಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ.
ಕಾನೂನಿಗೆ ತೊಂದರೆ ಏನಾಗಲ್ಲ ಸರ್, ನೀವು ಮಾಡ್ತಾ ಇದೀರ ಅಷ್ಟೇ.
ಅಲ್ಲ ಸರ್, ಸರ್ ಒಂದು ಕೆಲಸ ಮಾಡೋದು ಇಲ್ಲಿ ಮಾಡಲ್ಲ ಬಿಡಿ.
ನಾನು ಹೇಳ್ತಾ ಇದ್ದೀನಿ, ನಿನ್ಗೆ
ಅಲ್ಲಿ ಅಲ್ಲಿ ಒಳಗೆ
ಈಗ ಕಂಪ್ಲೇಂಟ್ ಕೊಡ್ಬೇಕು ನಾನು, ತಗೊಂತೀರಾ ಸರ್?
ಏನ್ ಅದಕ್ಕೆ ಅದಕ್ಕೆ ನಾನು ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ.
ಈಗ ನಾನು ಬರ್ತೀನಿ ಸ್ಟೇಷನ್ ಹತ್ರ, ಈಗ ನಾನು ಈಗ ಬರ್ತೀನಿ, ತಗೊಂತೀರಲ್ಲ?
ಬನ್ನಿ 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 ಸ್ಟೇಷನ್ ಬನ್ನಿ, ಬನ್ನಿ.
ಆಯ್ತು ಬರ್ತೀನಿ ನಡೀರಿ ಸರ್, ಬರ್ತೀನಿ ಬಿಡಿ
ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ಇವತ್ತಿನ ಇವತ್ತು ಸಮ್ ಸಮ್ ಜಾಗದಲ್ಲಿ ಈ ತರ ನೀವು ಗುಂಪು ಕಟ್ಟು ಬಂದು ತಪ್ಪಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್. ಆಯ್ತು, ಅದ್ ಅದನ್ನ ಹೇಳ್ತಾ ಇನ್ನಲ್ಲ ಸರ್. ಆಯ್ತು ಬಿಡಿ ಸರ್, ಲೈಬ್ರರಿ ಒಳಗಡೆ ಹೋಗಿ ಮಾತಾಡ್ಕೊಂಡು ನಾನು ಆಫೀಸಿಗೆ ಹೋಗ್ತೀನಿ.
ನೀವು ನಿಮ್ ಬಿಟ್ಟಿದ್ದು ತುಂಬಾ ಜನ ಡಿಸ್ಟರ್ಬ್ ಆಗ್ತಾ ಇದೆ ನಿಮ್ದು.
ಹುಡುಗರು ಬಂದಿದ್ದಾರೆ, ಅವ್ರನ್ನ ಮಾತಾಡ್ಕೊಂಡು ನಾನು ಲೈಬ್ರರಿ ವಿಜಯನಗರ ಸ್ಟೇಷನ್ಗೆ ಬರ್ತೀನಿ ಬಿಡಿ.
ಈಗ ತಾನೇ ಇಲ್ಲಿ ಕೂಡ್ತೀವಿ, ಇಲ್ಲಿ ಸೇರ್ತೀವಿ ಅಂತೀರಾ. ಈಗ ನಾನು ಕೇಳಿದಕ್ಕೆ ಮಾತನ್ನ ಬದಲಿಸ್ತೀರಾ.
ಇಲ್ಲಿ ಇಲ್ಲಿ ಸೇರಲ್ಲ ಅಂತ ಹೇಳಿದ್ರಲ್ಲ, ಈಗ ನೋಡಿ ಸರ್, ನೀವು ಕಂಪ್ಲೇಂಟ್ ತಗೊಂತೀರಲ್ಲ, ನೀವು ನೀವು ಮಾತು ಕೊಡ್ತಿದ್ರಲ್ಲ, ವಿಜಯನಗರ ಸ್ಟೇಷನ್ ಬಂದು ನಾನು ಮೂರು ಕಂಪ್ಲೇಂಟ್ ಕೊಡ್ತೀನಿ. ಸಿ ಟಿ ಪ್ರಾಬ್ಲಮ್ ಆಗಿದ್ದದು ಸರಿ, ನಾ ಮೂರು ಕಂಪ್ಲೇಂಟ್ ಕೊಡ್ತೀನಿ, ನೀವು ತಗೊಬೇಕಷ್ಟೇ ಸರಿನಾ?
ಬಾ ಖಂಡಿತ ಬನ್ನಿ ಬನ್ನಿ, ಸರಿ ಬನ್ನಿ.
ಓಕೆ, ಅಲ್ಲಿ ಹುಡುಗರು ಇದ್ದಾರೆ, ಮಾತಾಡ್ಕೊಂಡು ನಿಮ್ಮ ಹತ್ರ ಬರ್ತೀನಿ. ಕಂಪ್ಲೇಂಟ್ ಕಂಪ್ಲೇಂಟ್ ತಗೊಂತೀರಿ ಅಂತ ಹೇಳಿದಿರಲ್ಲ ಸರ್, ಗುಂಪು ಸೇರಲ್ಲ ಸರ್.
ಗುಂಪು ಗುಂಪು ಸೇರಂಗಿಲ್ಲ,
ಆಯ್ತು ಸರ್, ಬೇಕಂತ
ಬನ್ನಿ ಆಯ್ತು
ಇದಕ್ಕೆ ಅಂತ ನಾನು ಜಾಗ ಇದೆ, ಏನ್ ಬೇಕಾದ್ರೂ ಮಾಡ್ಬೋದು.
ಈಗ ನಾನು ಹೇಳ್ತಾ ಇನ್ನಲ್ಲ, ಯಾವ ಪ್ರೊಟೆಕ್ಷನ್ ಮಾಡ್ತಾ ಇಲ್ಲ, ನಾವು ಜಸ್ಟ್ ನಾವು ಮಾತಾಡಕ್ ಬಂದಿದೀವಿ.
ಮಾಡಿ ಬನ್ನಿ.
ನೀವು ಸುಮ್ಮನೆ ಹೆಂಗ್ ಮಾಡಿದ್ರೆ ಹೆಂಗ್ ಹೇಳಿ?
ಇದಕ್ಕೆ ಅಂತಾನೆ ಜಾಗ ಇದೆ ತಾನೇ, ಮೋಟಿವೇಶನ್ ಸ್ಪೀಕರ್
ಅಲ್ಲ, ಇಲ್ಲಿ ನಾವ್ ಇಲ್ಲಿ ನಿಂತ್ಕೊಳಕ್ ಮಾತಾಡಂಗಿಲ್ಲ ಅಂತ ನಿನಗೆ ಬರ್ಕೊಟ್ಬಿಡಿ ಆಯ್ತು, ಇಲ್ಲಿ ಇರಲ್ಲ, ಇಲ್ಲಿ ಮಾಡ್ಬೇಡಿ ಅಂತ.
ನೀವು
ಅದ್ ಹೆಂಗ್ ಹೇಳ್ತೀರಾ?
ಹೇಳೋದಕ್ಕೆ
ಪರ್ಮಿಷನ್ ಇದು ಮಾಡ್ಕೊಂಡು ಪರ್ಮಿಷನ್ ತಗೊಂಡ್ ಬನ್ನಿ ಬನ್ನಿ.
ಪರ್ಮಿಷನ್ ಅದನ್ನೇ ಹೇಳ್ತಾ ಇರಲ್ಲ, ನಾವೇನ್ ಮಾಡ್ತಾ ಇದೀವಿ ಅಂತ. ನೀವು ಸುಮ್ನೆ ಸುಮ್ನೆ ಬನ್ನಿ ಅಂತ ಹೇಳಿದ್ರ
ಬನ್ನಿ, ಸಾಹೇಬ್ರ ಹತ್ರ ಮಾತಾಡ್ಕೊಂಡು ನೀವು ಪರ್ಮಿಷನ್ ತಗೊಂಡು ಮಾಡ್ತೀವಿ. ನಾವೇನ್ ಬೇಡ ಅಂತ ನಾವು ಏನು ಹೇಳಿಲ್ಲ.
ಮಾತಾಡಿ ಬರ್ತೀವಿ, ನಾವೇನು ತೊಂದ್ರೆ ಮಾಡಿಲ್ಲ. ನೀವು ಸುಮ್ನೆ ಸುಮ್ನೆ ಬನ್ನಿ ಬನ್ನಿ ಅಂದ್ರೆ ಸುಮ್ನೆ ಸುಮ್ನೆ ಬನ್ನಿ ಅಂದ್ರೆ ಬರಕ್ಕಾಗಲ್ಲ ಸರ್.
ಅಲ್ಲ, ನೀವು ಹಿಂಗೆ ಮಾಡ್ತೀರಾ ಬಿಡ್ತೀರಾ, ನೀವು ಪರ್ಮಿಷನ್ ತಗೊಂಡ್ ಮಾಡಿ, ನಾವು ಬೇಡ ಅಂತ ಹೇಳಿಲ್ವಲ್ಲ ನಿಮಗೆ. ನೀವು ಯಾವ್ದೇ ಕಾರಣಕ್ಕೂ ಬರ್ಬೇಕಾಗಿಲ್ಲ.
ನಾವೇನು ಏನಕ್ಕೆ ಬರ್ಬೇಕು ಹೇಳಿ
ಇಲ್ಲಾಂದ್ರೆ ನೀವು ಇಲ್ಲಿ ಏನು ಇದು ಮಾಡ್ಬಾರ್ದು ಅಷ್ಟೇ. ಹಾ ಹಾ ನೀವು ಸ್ವಲ್ಪ ಅದನ್ನ ಕೇಳಿ.
ಮಾತಾಡ್ಬಾರ್ದು, ತುಂಬಾ ಸೂಕ್ಷ್ಮ ವಿಚಾರ. ಇಲ್ಲೆಲ್ಲ ತುಂಬಾ ಸ್ಟೂಡೆಂಟ್ಸ್ ಇದಾರೆ, ಅವ್ರ ಜೀವನದ ಮೇಲೆ ಡಿಸೈಡ್ ಆಗುತ್ತೆ. ಸುಮ್ಮನೆ ಅವ್ರಿಗೆ ಮೈಂಡ್ ಡಿಸ್ಟರ್ಬ್ ಮಾಡಂಗಿಲ್ಲ.
ಸರ್? ಮಾತಾಡ್ತಾ ಇರೋದು ಜೀವನದ ಬಗ್ಗೆನೆ ಮತ್ತೆ ಮಾತಾಡ್ತಾ ಇರೋದು. ನಾವು ತಗೊಂಬಂದಿದೀವಿ
ಸೂಕ್ಷ್ಮ ವಿಚಾರ ಅಲ್ಲ ಇದು, ಕಾನೂನಲ್ಲಿ ಸೂಕ್ಷ್ಮ ವಿಚಾರ ಇದು. ನೀವು
ಕಾನೂನು ಸರ್, ಕಾನೂನಲ್ಲಿ
ಹಾ, ನಾನು ಹೇಳಿದ್ದೀನಿ ಪರ್ಮಿಷನ್ ತಗೊಂಡ್ ಮಾಡ್ರಿ ಅಂತನೂ ನಾನು ಆಗ್ಲೇ ಹೇಳಿದ್ದೀನಿ ಅವ್ರಿಗೆ, ಪರ್ಮಿಷನ್ ತಗೊಂಡ್ ಮಾಡ್ರಿ ಕಾಂಪೌಂಡ್ ಬೇಡ ಅಂತ ಹೇಳಿಲ್ಲ ನಾನು.
ಪರ್ಮಿಷನ್ ತಗೊಂಡು ಏನ್ ಬೇಕಾದ್ರೂ ಮಾಡಿ. ನಾನು ಹೇಳ್ತಾ ಇದ್ದೀನಿ, ತುಂಬಾ ಸೂಕ್ಷ್ಮ ವಿಚಾರ. ಸ್ಟೂಡೆಂಟ್ ಲೈಫ್ ಡಿಸೈಡ್ ಆಗುತ್ತೆ. ನೀವು ಮಾಡೋ ಉದ್ದಾಟತನದಿಂದ ಸ್ಟೂಡೆಂಟ್ ಜೀವನ ಡಿಸೈಡ್ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಅರ್ಥ ಮಾಡ್ಕೊಳ್ಳಿ.
ಇಲ್ಲ, ಒಂದು ಕೆಲಸ ಮಾಡಿ, ಪರ್ಮಿಷನ್
ಬನ್ನಿ.
ಪರ್ಮಿಷನ್ ತಗೊಳ್ಳೋದಕ್ಕೆ ವೇ ಇದೆ, ನಿಮ್ಗೆ ಹೇಳ್ತೀನಿ ಯಾವ ಯಾವ ತರ ತಗೊಬೇಕು ವಿಧಾನ ಹೇಳ್ಕೊಡ್ತೀನಿ, ಓಕೆನಾ? ತಗೊಳ್ಳಿ. ಅದ್ ಬಿಟ್ಟು ಈ ತರ ಬಂದು ಉದ್ದಾಟತನ ಮಾಡಿದ್ರೆ ಜೀವನ, ಹುಡುಗರು ಇವತ್ತು ಎಕ್ಸಾಮ್ ಮಾಡ್ ಬಂದ್ ಬಂದ್ ಬರ್ದ್ ಬಂದಿರ್ತಾರೆ, ಸ್ಟ್ರೆಸ್ ಅಲ್ಲಿ ಇರ್ತಾರೆ. ನಿಮ್ಮಿಂದ ಅವ್ರು ಏನಾದ್ರು ಏನ್ ಬೇಕಾದ್ರೂ ಮಾಡ್ಕೊಬಹುದು,
ಸರ್, ಆ ತರದ್ದೆಲ್ಲ ನೆಗೆಟಿವ್ ಏನಿಲ್ಲ ಸರ್. ನಾವು ಮಾತಾಡೋದು
ಏನ್
ಇಲ್ಲ ಇಲ್ಲ ಇಲ್ಲ,
ಅಲ್ಲಿಂದ ಸರ್,
ಬೇಕಾದ್ರೂ ಆಗ್ಬೋದು. ಇದು ಕಾನೂನು ಸುವ್ಯವಸ್ಥೆ
ಅದು ಯಾವ್ದ್ರ ಮೇಲೆ ಬೇಕಾದ್ರೆ
ಆ ತರದ್ದು ಏನಾದ್ರೂ ಆದ್ರೆ ನಾನೇ ರೆಸ್ಪಾನ್ಸಿಬಿಲಿಟಿ ಇರ್ತೀನಿ, ನೀವಲ್ಲ, ನಾನ್ ರೆಸ್ಪಾನ್ಸಿಬಿಲಿಟಿ ಇರ್ತೀನಿ.
ಸಂಬಂಧಪಟ್ಟ ವಿಷಯ. ನಿಮ್ ರೆಸ್ಪಾನ್ಸಿಬಿಲಿಟಿ ಯಾವನು ಕೇಳಲ್ಲ.
ನೀನ್ ರೆಸ್ಪಾನ್ಸಿಬಿಲಿಟಿ
ಹಾ, ಮತ್ತೆ ಯಾರು ಕೇಳಲ್ಲ.
ಇದು ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟ ವಿಷಯ. ನೀವು ಬೇಕು ಪರ್ಮಿಷನ್ ತಗೊಳ್ಳಿ, ನಿಮ್ಗೆ ನಾವೇ ಸಪೋರ್ಟ್ ಕೊಡ್ತೀವಿ,
ಪರ್ಮಿಷನ್ ತಗೊಂಡು ನೀವು ಮಾಡಿ ಅದ್ರಲ್ಲಿ.
ಬರ್ ಪರ್ಮಿಷನ್ ಏನ್ ಸರ್, ನಾನು ಕೃಷ್ಣಪ್ಪ ಸರ್ ಹೇಳ್ತೀನಲ್ಲ
ತಪ್ಪಾಗ್ಬಿಡುತ್ತೆ. ನೋಡಪ್ಪ, ಎಕ್ಸ್ಟ್ರಾ ಮಾತು ಹೇಳಿದ್ದೀನಿ ನೀಟಾಗಿ ನಿಮ್ಗೆ ಹೇಳಿದ್ದೀನಿ.
ಸರ್, ಕೃಷ್ಣಪ್ಪ ಸರ್ ಮಾತಾಡಿ ಆಯ್ತು.
ನೀವು ಇದು ನಿಮ್ಮ ಮೀರಿದ್ದು ಇದು ಕಾನೂನು ಸುವ್ಯವಸ್ಥೆಗೆ ವಿಷಯ, ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು ಭಾರಿ ಸೆನ್ಸಿಟಿವ್ ಮ್ಯಾಟ್ರು.
ಈಗ ನೀವು ಸುಮ್ಮನೆ ಇಲ್ಲಿ ಮಾತಾಡೋಕ್ಕೂ ಬಿಡಲ್ಲ ಅಂದ್ರೆ ಹೆಂಗ್? ಆಯ್ತು, ಮಾತಾಡ್ತೀನಿ ತಗೊಳ್ಳಿ.
ಸ್ಟೂಡೆಂಟ್ಸ್ ಜೀವನಕ್ಕೆ ಡಿಸೈಡ್ ಆಗುತ್ತೆ ಇದು. ಲೈಫ್ ಇದು ಕರೆಕ್ಟಾಗಿ ಇದಾಗುತ್ತೆ.
ನೀವು ಅವ್ರ ಜಾಗದಾಗ ಇದ್ದಿದ್ರೆ ನೀವೇ ಮಾತಾಡ್ತಿದ್ರಾ?
ಏ ನಾವು ಇದು ಬರ್ದೇ ಬಂದಿರೋದಪ್ಪ, ನಾವು ಒಂದೇ ಸಲ ಬಂದಿಲ್ಲ.
ಸ್ಟೂಡೆಂಟ್ಸ್ ಹತ್ರ ಅಲ್ಲ ಸರ್, ನೀವು ಸುಮ್ಮನೆ ಬರ್ದ್ ಬಂದಿದ್ದೀರಾ ಸರ್, ಇಲ್ಲ ಅಂತ ಹೇಳ್ತೀನಿ. ಒಂದ್ ನಿಮಿಷ ಇರಿ ಒಂದ್
ಸ್ಟೂಡೆಂಟ್ ಆಗಿ ಆಮೇಲೆ ಈಗ ಡಿಪಾರ್ಟ್ಮೆಂಟ್ ಬಂದಿರೋದು. ಸ್ಟೂಡೆಂಟ್ ಲೈಫ್ ತುಂಬಾ ಇದಾಗುತ್ತಪ್ಪ, ನೀವು ಆಟ ಆಡಂಗಿಲ್ಲ ಜೀವನದಲ್ಲಿ. ಪರ್ಮಿಷನ್ ತಗೊಳ್ಳಿ, ಏನ್ ಬೇಕಾದ್ರೂ ಮಾಡಿ. ಇವತ್ತು ಎಕ್ಸಾಮ್ ಬರ್ದು ಬಂದ್ರೆ ಎಷ್ಟೋ ಜನ ಸ್ಟ್ರೆಸ್ ಅಲ್ಲಿ ಇರ್ತಾರೆ. ನೀವು ಮಾಡೋ ಇದು ಅದೇ ಬರ್ದ್ ಬಂದಿರ್ತೀರಾ, ನೀವು ಮಾಡೋ ಇದು ಬೇರೆಯವರಿಗೆ ಏನ್ ಬೇಕಾದ್ರೂ ಕಾರಣ ಆಗುತ್ತೆ. ಅವ್ರ ಜೀವನ ಜೊತೆ ಆಟ ಆಡ್ಬೇಡಿ, ಪರ್ಮಿಷನ್ ತಗೊಳ್ಳಿ, ಓಕೆನಾ? ಪರ್ಮಿಷನ್ ತಗೊಂಡು ನೀವೇನ್ ಬೇಕಾದ್ರೂ ಮಾಡಿ. ಪರ್ಮಿಷನ್.